ನಗರ ಸ ನಗರಸಭೆಯಲ್ಲಿ ಅಲ್ಲಿ ಇವತ್ತು ಅಂಗಡಿಗಳು ಮಳಿಗೆಗಳೆಲ್ಲ ಮುಚ್ಚಿದ್ದಾರೆ. ಅವ್ರಿಗೆ ಅವಕಾಶ ಕೊಡಿ. ಅವರು ಕೋವಿಡಲ್ಲಿ ಒಂದು ವರ್ಷ ಒಂದೂವರೆ ವರ್ಷ ಅಲ್ಲಿ ಪಾಪ ವ್ಯಾಪಾರಗಳಾಗಲಿಲ್ಲ. ಆನಂತರ ಬಂದು ಈಗ ಇವತ್ತು ನಾನು ಅವ್ರಿಗೆ ಸಲಹೆ ಕೊಡ್ತಕ್ಕಂಥದ್ದೇನು ಅಂದರೆ, ಇವತ್ತು ಯಾರ್ಯಾರು ಯಾವ್ಯಾವ ಮಳಿಗೆಯಲ್ಲಿ ಎಷ್ಟು ದುಡ್ಡು ಕಟ್ಟಬೇಕು ಅದನ್ನು ನೀವು ಆರು ತಿಂಗಳು ಟೈಮ್ ಕೊಟ್ಟು ಡಿವೈಡ್ ಮಾಡಿ. ನೀವು ಡಿವೈಡ್ ಮಾಡಿ. ಈಗ ಒಂದು ಲಕ್ಷ ಕಟ್ಟಬೇಕು, ಯಾವುದೋ ಒಂದು ಮಳಿಗೆ ಹೋದ್ರೆ ಒಂದು ಲಕ್ಷ ಕಟ್ಟಬೇಕು. ಆರು ತಿಂಗಳು ಟೈಮ್ ಕೊಟ್ಟು ಹದಿನೈದು ಸಾವಿರ ಹದಿನಾರು ಸಾವಿರ ಎಷ್ಟು ಬರುತ್ತೆ, ಆರು ತಿಂಗಳು ಟೈಮ್ ಕೊಡಿ. ಬಡಬಗ್ಗರು ಬದುಕಬೇಕು. ನಮ್ದೇನು ಶ್ರೀಮಂತ ಇರ್ತಕ್ಕಂಥ ಪ್ರದೇಶ ಅಲ್ಲ, ಇರ್ಬೋದು. ಶ್ರೀಮಂತರು ಎಷ್ಟಿರ್ತಾರೆ, ಉಳಿದಂತೆ ಬಡವರು ಇರ್ತಾರೆ, ಅವರು ಬದುಕಬೇಕಲ್ಲ. ಈಗ ಅವ್ರ ಅಂಗಡಿಗಳಲ್ಲಿ ನೀವು ಏಕಾಏಕಿ ಹೋಗಿ ಮಳಿಗೆಗಳನ್ನ ಬೀಗಗಳು ಹಾಕೊಂಡ್ ಬಂದ್ಬಿಟ್ರೆ ಒಳಗಡೆ ಹೂವಿನ ವ್ಯಾಪಾರ ಮಾಡೋನು ಹೂವು ಇಟ್ಕೊಂಡಿರ್ತಾನೆ, ಎಲೆ ಅಡಿಕೆ ಇರ್ತದೆ, ಎಲೆ ಇರ್ತದೆ, ಬೇರೆ ಬೇರೆ ಹಣ್ಣು ಇರ್ತದೆ, ಅದೆಲ್ಲ ಒಣಗಿ ಇದು ನೀವು ಮಳಿಗೆಗಳಿಗೆ ಬೀಗ ಹಾಕಿ ನಷ್ಟ ಆಗೋದು ಒಂದು ಭಾಗ, ವ್ಯಾಪಾರ ಇಲ್ದಿರ. ಆದರೆ ಒಳಗಡೆ ಇರ್ತಕ್ಕಂಥದ್ದೆಲ್ಲ ಕೊಳ್ತು ಒಣಗೋಗಿ ಅದೊಂದು ನಷ್ಟ. ನೋಡಿ, ಮಾನವೀಯತೆ ದೃಷ್ಟಿಯಿಂದ ಕಟ್ಟಲಿಲ್ಲ ನಿಜ, ನಾವು ಅದಕ್ಕೆ ಕಟ್ಟಲಿಲ್ಲ ಅಂತ ಹೇಳಿ ನಾವು ಅವ್ರಿಗೆ ಸಪೋರ್ಟ್ ಮಾಡೋದಿಲ್ಲ. ನಾನು ಕೂಡ ನನ್ನ ಹತ್ರನೂ ಬಂದಿದ್ರು, ನೀವು ಕಟ್ಟಲಿಲ್ಲ ಅಂದರೆ ಅಭಿವೃದ್ಧಿ ಮಾಡೋದು ಹೇಗೆ? ಅಭಿವೃದ್ಧಿ ಮಾಡಬೇಕು, ಅಭಿವೃದ್ಧಿ ಆಗಬೇಕು, ನೀವು ಕೂಡ ಕಟ್ಟಬೇಕು. ಮಾನವೀಯತೆಯ ದೃಷ್ಟಿಯಿಂದ ಒಂದು ಆರು ತಿಂಗಳು ಟೈಮ್ ಕೊಡಿ. ಇವತ್ತು ನಾಲ್ಕು ಲಕ್ಷ ಯಾರೋ ಕಟ್ಟಬೇಕು, ಆರು ತಿಂಗಳಿಗೆ ಡಿವೈಡ್ ಮಾಡಿ ನಾಲ್ಕು ಲಕ್ಷ ಎಷ್ಟೆಷ್ಟು ಬರುತ್ತೋ ಅಷ್ಟು ನೀವು ಕೊಡಿ, ಅವಕಾಶ ಕೊಡಿ, ಬದುಕುವಂಥ ಅವಕಾಶ ಮಾಡಿ. ನಿಮ್ಗೆ ಅಧಿಕಾರ ಸಿಕ್ಕಿದಾಗ ನೀವು ಬಡಬಗ್ಗರನ್ನೆಲ್ಲ ಒಂಥರ ಒಂದು ರೀತಿ ಕಗ್ಗೊಲೆ ಮಾಡ್ದಂಗೆ ಆಗುತ್ತೆ. ಅದು ಆಗಬಾರ್ದು ಅನ್ನುವಂಥದ್ದು ನಮ್ಮ ಕಳಕಳಿ. ನಾನು ಮಂತ್ರಿಗಳಿಗೂ ವಿನಂತಿ ಮಾಡ್ತೇನೆ, ಆಯುಕ್ತರು ಅವ್ರಿಗೂ ಕೂಡ ವಿನಂತಿ ಮಾಡ್ತೇನೆ, ಮಾಡಲಿ, ಒಳ್ಳೆ ಕೆಲಸ ಮಾಡಲಿ, ಟೈಮ್ ಕೊಡಲಿ. ನಾವು ಯಾರು ಕೂಡ ಅವರು ದುಡ್ಡು ಕಟ್ಟಿಲ್ಲ, ಕರೆಕ್ಟಾಗಿ ಸರಿ ಮಾಡಿದ್ದಾರೆ ಇವರು, ಸರಿ ಇದೆ ಅಂತ ನಾವು ಒಪ್ಪೋದಿಲ್ಲ. ನಾನು ನನ್ನ ಹತ್ರ ಬಂದಂಥ ಸಂದರ್ಭದಲ್ಲಿ ನಾನು ಕೂಡ ಹೇಳಿದ್ದೇನೆ, ಇಲ್ಲ ನೀವು ಕಟ್ಟಲೇಬೇಕು, ನೀವು ತಪ್ಪು ಮಾಡ್ತಾ ಇದ್ದೀರಾ, ದುಡ್ಡು ಕಟ್ಟಿದ್ರೆ ತಾನೇ ಆ ಭಾಗದಲ್ಲಿ ಅಭಿವೃದ್ಧಿ ಆಗೋದು ಅನ್ನುವಂಥದ್ದನ್ನು ನಾವು ಹೇಳಿದ್ದೀವಿ.
ಸರ್, ಕಮಿಷನರ್ ಸರ್ವಾಧಿಕಾರಿ ಮಾಡ್ತಾರೆ, ಹಿಟ್ಲರ್ ಆಡಳಿತ ಮಾಡ್ತಾವ್ರೆ, ಜೊತೆಗೆ ಸದಸ್ಯರ ಮೇಲೆ ಅಟ್ರಾಸಿಟಿ.
ನೀವು ಆರು ತಿಂಗಳು.